ನಮಸ್ಕಾರ ಸ್ನೇಹಿತರೆ, Edu Needs ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. 2024ರ ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆಯ ಫಲಿತಾಂಶ ಈಗಾಗಲೇ ಪ್ರಕಟಗೊಂಡಿದೆ. ಕಳೆದ ಬಾರಿಗೆ ಹೋಲಿಕೆ ಮಾಡಿದರೆ ಈ ವರ್ಷ TETಯ ಫಲಿತಾಂಶದಲ್ಲಿ ಸಾಕಷ್ಟು ಕುಸಿತ ಕಂಡು ಬರ್ತಾ ಇದೆ. ಹೌದು, ಕೇವಲ ಪತ್ರಿಕೆ 1 ಮತ್ತು ಪತ್ರಿಕೆ 2 ಸೇರಿ 14,000 ಜನ ಮಾತ್ರ ತೇರ್ಗಡೆಯಾಗಿರುವಂಥದ್ದು ಅಥವಾ ಅರ್ಹತೆಯನ್ನು ಪಡ್ಕೊಂಡಿರುವಂಥದ್ದು. ನಿಜಕ್ಕೂ ಇದು ಒಂದು ರೀತಿಯ ವಿಷಾದನೀಯವೇ. Because ಇಲ್ಲಿ ಏನೇನು ಕಾರಣಗಳಿದೆ, ಯಾಕೆ ನಮ್ಮ ಫಲಿತಾಂಶ ಕಡಿಮೆಯಾಗಿದೆ, ಯಾಕೆ ತುಂಬಾ ಜನ ಕ್ವಾಲಿಫೈ ಆಗೋದ್ರಲ್ಲಿ ಎಡವಿದ್ದಾರೆ ಅನ್ನುವಂತಹ ಒಂದಿಷ್ಟು ಸ್ವ ಮೌಲ್ಯಮಾಪನವನ್ನ ಮತ್ತೆ ಸ್ವ ವಿಮರ್ಶೆಯನ್ನ ನಾವೇ ಮಾಡ್ಕೊಳ್ಬೇಕಾದಂತಹ ಅನಿವಾರ್ಯತೆ ಈಗ ಬಂದೊದಗಿದೆ. ಹಾಗಾಗಿ 2024ರ Karnataka TETಯ ಫಲಿತಾಂಶದಲ್ಲಿ ಹಿನ್ನಡೆ ಆಗೋದಕ್ಕೆ ಕಾರಣಗಳೇನು ಇತ್ಯಾದಿ ಸಾಕಷ್ಟು ವಿಚಾರಗಳನ್ನು ಮಾತನಾಡ್ತಾ ಹೋಗೋಣ. ಹಾಗೆ ಕಳೆದ ವರ್ಷಕ್ಕೆ ಹೋಲಿಕೆ ಮಾಡಿದ್ರೆ ಈ ವರ್ಷದ ಶಿಕ್ಷಕರ ಅರ್ಹತಾ ಪರೀಕ್ಷೆನಲ್ಲಿ ಯಾಕೆ ಇಳಿಮುಖವಾಗಿದೆ ಅನ್ನುವಂಥ ಒಂದಿಷ್ಟು ವಿಷಯಗಳನ್ನು ನೋಡ್ತಾ ಹೋಗೋಣ. ಆದ್ಮೇಲೆ ನಿಮ್ಗೆ ಈಗಾಗಲೇ ಗೊತ್ತಿದೆ, ಜೂನ್ 30, 2024ರಂದು 2024ನೇ ಸಾಲಿನ Karnataka TETಯನ್ನು ಹಮ್ಮಿಕೊಳ್ಳಲಾಗಿತ್ತು. 2,45,000ಕ್ಕೂ ಅಧಿಕ ಅಭ್ಯರ್ಥಿಗಳು 2024ನೇ ಸಾಲಿನ TETನ ಬರೆದಿದ್ರು. ಆ ಪೈಕಿ ಕೇವಲ 14,616 ಜನ ಮಾತ್ರ ಶಿಕ್ಷಕರಾಗೋದಕ್ಕೆ ಅರ್ಹತೆಯನ್ನು ಪಡ್ಕೊಂಡಿದ್ದಾರಂತೆ. ಪತ್ರಿಕೆ ಒಂದರಲ್ಲಿ ಕೇವಲ 4.45% ಮಾತ್ರ, ಅಂದ್ರೆ 100ರಲ್ಲಿ 4 ಜನ ಮಾತ್ರ ಈಗ ಪತ್ರಿಕೆ ಒಂದರಲ್ಲಿ ಶಿಕ್ಷಕರಾಗೋದಕ್ಕೆ ಅರ್ಹತೆಯನ್ನು ಪಡ್ಕೊಂಡ್ರೆ, ಪೇಪರ್ 2ನಲ್ಲಿ 6.83%, 100ಕ್ಕೆ 7 ಜನ ಮಾತ್ರ ಶಿಕ್ಷಕರಾಗೋದಕ್ಕೆ ಅರ್ಹರಿದ್ದಾರಂತೆ. ಇದರ ಅರ್ಥ ಏನು ಅಂತಂದ್ರೆ, ಒಟ್ಟಾರೆ ಬರೆದಂತಹ 2.5 ಲಕ್ಷ ಜನ ಅಭ್ಯರ್ಥಿಗಳಲ್ಲಿ 14,000 ಜನ ಮಾತ್ರ ಶಿಕ್ಷಕರಾಗೋದಕ್ಕೆ ಅರ್ಹರಿದ್ದಾರೆ ಅಂತ. ಕಳೆದ ವರ್ಷ 15,000 ಶಿಕ್ಷಕರ ನೇಮಕಾತಿ ಆದಾಗ್ಲೇನೆ 13,000 ಜನ ಶಿಕ್ಷಕರು ಸಿಕ್ಕರು. ಸೊ ಇನ್ನುಳಿದಂತೆ ಕೆಲವು ಜನ ಅರ್ಹತಾ ಅಂಕಗಳನ್ನು ಪಡೆಯೋದ್ರಲ್ಲಿ ವಿಫಲ ಆದರೂ ಕೂಡ, ಒಂದು ವೇಳೆ 15,000 ಶಿಕ್ಷಕರ ನೇಮಕಾತಿ ಆಯಿತು ಅಂದ್ರೆ ಈ 14,616 ಮಂದಿಗೂ ಕೂಡ ಇದೀಗ ಅವಕಾಶ ಲಭಿಸಿರೋದನ್ನ ನಾವು ಗಮನಿಸ್ತಾ ಇದ್ದೀವಿ. ಯಾಕೆ ಈ ಫಲಿತಾಂಶದಲ್ಲಿ ಇಳಿಮುಖವಾಗಿದೆ ಅಂತಂದ್ರೆ, ಕಳೆದ ವರ್ಷಕ್ಕೆ ಹೋಲಿಕೆ ಮಾಡಿದ್ರೆ ಈ ವರ್ಷದ Karnataka TETಯ ಪ್ರಶ್ನೆ ಪತ್ರಿಕೆಯ ಗುಣಮಟ್ಟ ಹೆಚ್ಚಿದೆ. ಅದರ ಅರ್ಥ ಅಲ್ಲಿ ಪ್ರಶ್ನೆ ಪತ್ರಿಕೆಯ ಸ್ವರೂಪ ಬದಲಾಗಿದೆ. Because ಪ್ರಶ್ನೆಗಳನ್ನ ಕೇಳುವಂತಹ ವಿಧಾನ ಕೂಡ ಬದಲಾಗಿದೆ. ನೇರವಾದ ಪ್ರಶ್ನೆಗೆ ನೇರವಾದ ಉತ್ತರವನ್ನು ಪ್ರಶ್ನೆಗಳು ಈ ವರ್ಷ ನಿರೀಕ್ಷೆ ಮಾಡ್ತಾ ಇರಲಿಲ್ಲ. ಅವೆಲ್ಲವುಗಳು ಕೂಡ ಹೇಳಿಕೆ ಮತ್ತು ತೀರ್ಮಾನ ರೂಪದ ಪ್ರಶ್ನೆಗಳೇ ಆಗಿದ್ವು. ಹೇಳಿಕೆ ಮತ್ತು ತೀರ್ಮಾನ ರೂಪದ ಪ್ರಶ್ನೆಗಳೇ ಆಗಿದ್ರಿಂದ, ಜೊತೆಗೆ ಕೆಲವು ಪ್ರಶ್ನೆಗಳು ರಿವೈಸ್ಡ್ ವರ್ಷನ್ನ ಪ್ರಶ್ನೆಗಳಾಗಿದ್ರಿಂದ, ಪರಿಷ್ಕೃತ ಪಠ್ಯದಿಂದ ಕೆಲವು ಪ್ರಶ್ನೆಗಳನ್ನು ತೆಗೆದಿದ್ರಿಂದ ಇಲ್ಲಿ ಸ್ವಲ್ಪ ಕಷ್ಟ ಆಯಿತು ಅಂತಾನೆ ಹೇಳ್ಬೋದು. ಪರೀಕ್ಷೆ ಬರೆದಂತಹ ಬಹುತೇಕ ಅಭ್ಯರ್ಥಿಗಳ ಒಂದು ಕಂಪ್ಲೇಂಟ್ ಏನಾಗಿತ್ತು ಅಂತಂದ್ರೆ, ಈ ವರ್ಷದ ಪ್ರಶ್ನೆ ಪತ್ರಿಕೆ ಹಳೆಯ ಪ್ರಶ್ನೆ ಪತ್ರಿಕೆಗೆ ಹೋಲಿಕೆ ಮಾಡಿದ್ರೆ ತುಂಬಾ ಅಂದ್ರೆ ತುಂಬಾ ಕಠಿಣವಾಗಿತ್ತು. ಹಾಗಾಗಿ ಮತ್ತೊಂದ್ಸಲ TETನ ನಡೆಸಿದ ಮೇಲೇನೆ CETನ ನಡೆಸಬೇಕು ಅನ್ನುವಂತಹ ಒಂದು ರಿಕ್ವೆಸ್ಟ್ ಅನ್ನು ಕೂಡ ತುಂಬಾ ಜನ ವಿದ್ಯಾರ್ಥಿಗಳು ಮಾಡ್ತಾ ಇದ್ದಾರೆ. ಜೊತೆಗೆ 2024ರ TET ಏನು ಪಾಸ್ ಆಗಿದ್ರೆ ನೀವು, ನಿಮ್ಮೆಲ್ಲರಿಗೂ ಕೂಡ ಒಂದು ಕಂಪ್ಯೂಟರೈಸ್ಡ್ ಮಾರ್ಕ್ಸ್ ಕಾರ್ಡನ್ನು ಕೂಡ ಕೊಡ್ತಾರೆ, ಗಣಕೀಕೃತ ಅಂಕಪಟ್ಟಿಯನ್ನು ಕೂಡ ಕೊಡ್ತಾರೆ. ಅದನ್ನ ಡೌನ್ಲೋಡ್ ಮಾಡ್ಕೊಳ್ಬೇಕು. ಅದು ನಿಮಗೆ ಜೀವಿತಾವಧಿಯವರೆಗೂ ಕೂಡ ಮಾನ್ಯತೆನ ಹೊಂದಿರುತ್ತೆ.
5 ವರ್ಷನೋ 10 ವರ್ಷನೋ ವ್ಯಾಲಿಡಿಟಿ ಇರಂಗಿಲ್ಲ, ಅದಕ್ಕೆ ಲೈಫ್ ಟೈಮ್ ವ್ಯಾಲಿಡಿಟಿಯನ್ನು ಕೊಟ್ಟಿರ್ತಾರೆ. ಹಾಗಾಗಿ ನೀವು ಸರ್ಟಿಫಿಕೇಟನ್ನು ಡೌನ್ಲೋಡ್ ಮಾಡಿ ಇಟ್ಕೊಳ್ಬಹುದು. ಇನ್ನು ಕಳೆದ ವರ್ಷದ ಫಲಿತಾಂಶವನ್ನು ನೋಡೋದಾದ್ರೆ 2023ರಲ್ಲಿ ಒಟ್ಟು 3,01,962 ಜನ ಅಭ್ಯರ್ಥಿಗಳು ಪರೀಕ್ಷೆಯನ್ನು ತೆಗೆದುಕೊಂಡಿದ್ರು. ಆ ಪೈಕಿ ಒಟ್ಟಾರೆಯಾಗಿ 64,830 ಜನ ಅರ್ಹತೆಯನ್ನು ಪಡ್ಕೊಂಡಿದ್ರು. 64,830 ಜನ ಕಳೆದ ವರ್ಷ ಅರ್ಹತೆಯನ್ನು ಪಡ್ಕೊಂಡ್ರೆ ಈ ವರ್ಷ ಕೇವಲ 14,616 ಜನ ಮಾತ್ರ ಅರ್ಹತೆಯನ್ನು ಪಡ್ಕೊಂಡಿದ್ದಾರೆ. ಕಳೆದ ವರ್ಷ ಪೇಪರ್ 2ರಲ್ಲಿ 28%, ಪೇಪರ್ 1ರಲ್ಲಿ 11% ಪಾಸ್ ಆಗಿದ್ರು. ಈ ವರ್ಷ ಪೇಪರ್ 1, ಪೇಪರ್ 2 ಎರಡೂ ಸೇರಿ 11% ತೇರ್ಗಡೆ ಆಗಿರುವಂಥದ್ದು ಒಂದು ರೀತಿಯ ಆತಂಕವೇ ಸರಿ. Because ಶಿಕ್ಷಕರ ಹುದ್ದೆಗಳು ಸಾಕಷ್ಟು ಖಾಲಿ ಇದ್ದಾವೆ. ಆದರೆ ಶಿಕ್ಷಕರಾಗಬೇಕು ಅಂದರೆ ಶಿಕ್ಷಕರ ಅರ್ಹತಾ ಪರೀಕ್ಷೆಯಲ್ಲಿ ಪಾಸ್ ಆಗಿ, ಅಂದರೆ ಅರ್ಹತೆಯನ್ನು ಪಡ್ಕೊಂಡು ನಂತರದಲ್ಲಿ ನಾವು ಸ್ಪರ್ಧಾತ್ಮಕ ಪರೀಕ್ಷೆನ ಎದುರಿಸಿ ಶಿಕ್ಷಕರಾಗುವಂತಹ ಒಂದು ನಿಯಮ ಕರ್ನಾಟಕದಲ್ಲಿ ಕೂಡ ಜಾರಿ ಇದೆ. ಸೊ ಈಗಾಗಲೇ 2024ರ ಈ TETಯ ಫಲಿತಾಂಶ ಏನಿದೆ, ನಿಮ್ಮದು ಪಾಸ್ ಆಗಿರಬಹುದು ಅಥವಾ ಆಗಿಲ್ಲದೆ ಇರಬಹುದು, ಅಥವಾ ನೀವು ಎಲಿಜಿಬಲ್ ಆಗಿರಬಹುದು ಆಗಿಲ್ಲದೆ ಇರಬಹುದು, ಎದೆಗೊಂದದೆ ಮತ್ತೆ ಮುಂದಿನ ವರ್ಷದ TETಗಾಗಿ ನಾವೆಲ್ಲ ತಯಾರಿ ಮಾಡೋಣ ಅಂತ ಹೇಳ್ತಾ, ಸೊ 2024ರ Karnataka TETಯ ಪ್ರಶ್ನೆ ಪತ್ರಿಕೆಯ ಒಂದು ಸ್ವರೂಪದಲ್ಲಿ ಬದಲಾವಣೆಯೇ ಮುಖ್ಯವಾಗಿ ರಿಸಲ್ಟ್ ಕಡಿಮೆ ಆಗೋದಕ್ಕೆ ಮುಖ್ಯವಾದಂತಹ ಕಾರಣ ಅನ್ನೋದನ್ನು ನಾವೆಲ್ಲ ಅರ್ಥಕೊಂಡು, ಸೊ ಸುಧಾರಿತ ಅಧ್ಯಯನದ ವಿಧಾನವನ್ನು ನಾವೆಲ್ಲ ಅಳವಡಿಸ್ಕೊಂಡು ಆ ಮೂಲಕ ಅಧ್ಯಯನವನ್ನು ಮಾಡಿ ಮತ್ತಷ್ಟು ಅಂಕಗಳನ್ನು ಪಡೆದು ನಾವು ಕೂಡ ಅರ್ಹತೆಯನ್ನು ಗಿಟ್ಟಿಸ್ಕೊಂಡು ಶಿಕ್ಷಕರಾಗುವ ಕನಸನ್ನು ನಾವೆಲ್ಲ ಸಾಕಾರಗೊಳಿಸಿಕೊಳ್ಳೋಣ ಅಂತ ಹೇಳ್ತಾ ವಿಡಿಯೋನ ಎಂಡಪ್ ಮಾಡ್ತಾ ಇದ್ದೀನಿ. ಮತ್ತೊಂದು ಪ್ರಮುಖ ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. Thank you so much. Have a good time.